ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಪ್ಲಾನ್ ಹಾಗೂ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಏನು ಇದೆರಡು? ಇತ್ತೀಚೆಗೆ ಬಹಳಷ್ಟು ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ಮೋದಿ ಅವರು ಹೇಳಿದರು ಇದ್ರ ಬಗ್ಗೆ, ಕಾಂಗ್ರೆಸ್ ಅವರು ಈ ಥರದ್ದು ಯಾವುದು ನಾವು ಹೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಏನಿದು ಅಂತ ನೋಡೋದಾದರೆ, ಕಾಂಗ್ರೆಸ್ ಅವರು ಹೇಳೋ ಪ್ರಕಾರ ಉಳ್ಳವರ ಹತ್ರ ಕಿತ್ಕೊಂಡು ಇಲ್ಲದವರಿಗೆ ಕೊಡ್ತೀವಿ ಅಂತ. ಆದರೆ ಅಸಲಿಗೆ ಇದು ನಿಜಾನಾ? ನಿಜಾನೋ ಸುಳ್ಳು ಆಮೇಲೆ ನೋಡೋಣ. ಆದರೆ ಮೊದಲಿಗೆ ಇಲ್ಲದವರು ಅಂದರೆ ಯಾರು? ಕಾಂಗ್ರೆಸ್ ಅವರ ಪ್ರಕಾರ ಅವರ ಮ್ಯಾನಿಫೆಸ್ಟೋದಲ್ಲಿ ಇಲ್ಲದವರು ಅಂದರೆ ಮೈನಾರಿಟೀಸ್. ಏನಕ್ಕೆ ಅಂದರೆ ಅವ್ರು ಇಲ್ಲಿ ಹೇಳ್ತಾ ಇದ್ದಾರೆ, ನಾವು ಮೈನಾರಿಟೀಸ್ನ ಎಂಪವರ್ ಮಾಡಿಬಿಡ್ತೀವಿ ಅಂತ. ಇಲ್ಲದವರು ಮೈನಾರಿಟೀಸ್ ಆದರೆ ಉಳ್ಳವರು ಯಾರು? ಹಿಂದೂಗಳೇ ಆಗಬೇಕಲ್ಲ ಆಬ್ವಿಯಸ್ಲಿ. ಇದನ್ನೆಲ್ಲಾದರೂ ಅವ್ರು ಹೇಳಿದಾರಾ? ಹೌದು ಹೇಳಿದ್ದಾರೆ, ಇವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ ನೋಡಿ. Socio economic and caste census to enumerate the caste and sub caste. ಅಂದರೆ ಇವರು ಸಾಮಾಜಿಕ, ಆರ್ಥಿಕ ಹಾಗೂ ಜಾತಿ ಸೆನ್ಸಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವರು ಮುಸ್ಲಿಂ ಕೋಮಿನ ಜಾತಿ ಸೆನ್ಸಸ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ, ಬರೀ ಹಿಂದೂಗಳ ಜಾತಿ ಸೆನ್ಸಸ್ಸೇ ಮಾಡ್ತಾರೆ. ಅಥವಾ ಅವರೊಂದು ಸ್ಟೇಟ್ಮೆಂಟ್ ಕೊಡ್ಬೋದು, ಇಲ್ಲ ನಾವು ಮುಸ್ಲಿಂ ಕೋಮಿನೊಳಗಡೆ ಎಷ್ಟು ಜಾತಿ ಇದೆ ಅದ್ರ ಸೆನ್ಸಸ್ಸು ಮಾಡ್ತೀವಿ ಅಂತ. ಅವಾಗ ನಾವು ಹೇಳಿದ ತಪ್ಪು ಅಂತ ಹೇಳ್ಬೋದು. ಆದರೆ ಇದುವರೆಗೂ ಅವರೆಲ್ಲೂ ಮುಸ್ಲಿಂ ಕೋಮಿನ ಒಳಗಡೆ ಇರುವಂತಹ ಜಾತಿ ಸೆನ್ಸಸ್ ಮಾಡ್ತೀನಿ ಅಂತ ಎಲ್ಲೂ ಹೇಳಿಲ್ಲ. ಸೊ ನಾವು ಅನ್ಕೊಳ್ಬೇಕಾಗಿರೋದೇನು ಅಂದರೆ, ಇವರು ಬರೀ ಹಿಂದೂಗಳ ಜಾತಿ ಸೆನ್ಸಸ್ ಮಾಡ್ತಾರೆ. ಸೊ ಹಿಂದೂಗಳ ಜಾತಿ ಸೆನ್ಸಸ್ ಮಾಡ್ತಾರೆ, ಮತ್ತು ಅವರ ಬಳಿ ಎಷ್ಟು ದುಡ್ಡಿದೆ, ಅವರ ಬಳಿ ಎಷ್ಟು ಆಸ್ತಿ ಇದೆ, ಅವರ ಬಳಿ ಎಷ್ಟು ಒಡವೆ ಇದೆ, ಎಷ್ಟು ಗಾಡಿಗಳಿದೆ ಅಂತ ಸೆನ್ಸಸ್ ಮಾಡ್ತಾರಂತೆ. ಒಂದು ವೇಳೆ ನಮ್ಮ ಹತ್ರ ಜಾಸ್ತಿ ಇದ್ರೆ, ಅಂದರೆ ನನ್ನ ಕುಟುಂಬದಲ್ಲಿ ನಾಲ್ಕು ಜನ, ಸೊ ನಾನೇನೋ ಸಂಪಾದನೆ ಮಾಡ್ತೀನಿ, ನನಗೆ ಬೇಕಾಗಿರೋದಕ್ಕಿಂತ ಸೇವಿಂಗ್ಸ್ ಉಳಿತಾಯ ಅಂತ ನಾನು ಜಾಸ್ತಿ ಏನಾದರೂ ಮಾಡಿದರೆ ಅದನ್ನು ಕಿತ್ಕೊಂಡು ರೋಹಿಂಗ್ಯಾಗಳಿಗೆ ಕೊಟ್ಟು ಬಿಡುವಂತಹ ಒಂದು ಬ್ಯೂಟಿಫುಲ್ ಪ್ಲ್ಯಾನ್. ಇಲ್ಲ ಆ ಥರ ಎಲ್ಲ ಎಲ್ಲಿ ಮಾಡೋಕ್ಕಾಗತ್ತೆ, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು, ಅವ್ರು ಆ ಥರ ಮಾಡಲ್ಲ ಅಂತ ನಿಮಗೇನಾದರೂ ಅನಿಸಿದರೆ ನಾನು ಒಂದು ಎರಡು ಮೂರು ಉದಾಹರಣೆಗಳು ನಿಜವಾಗ್ಲೂ ನಡೆದಿರೋ ಅಂಥದ್ದನ್ನು ಕೊಡ್ತೀನಿ, ಆಮೇಲೆ ನೀವೇ ಡಿಸೈಡ್ ಮಾಡಿ. ಮೊದಲಿಗೆ ಸಿದ್ದರಾಮಯ್ಯನವರು ಈ ಬಡ್ಜೆಟಲ್ಲಿ ಅಲ್ಪಸಂಖ್ಯಾತರಿಗೆ ಏನೇನು ಕೊಟ್ಟಿದ್ದಾರೆ ಅಂತ ನೋಡಿ. ನೂರು ಕೋಟಿ ವಕ್ಫ್ ಪ್ರಾಪರ್ಟಿಗಳ ಅಂದರೆ ವಕ್ಫ್ ಆಸ್ತಿಗಳ ಡೆವಲಪ್ಮೆಂಟ್ಗೆ ಅಂತ ಕೊಟ್ಟಿದ್ದಾರೆ. ಹತ್ತು ಕೋಟಿ ಮಂಗಳೂರಲ್ಲಿ ಹಜ್ ಭವನ ಕಟ್ಟ ಕೊಟ್ಟಿದ್ದಾರೆ. ಇನ್ನೂರು ಕೋಟಿ ಕ್ರಿಶ್ಚಿಯನ್ ಸಮುದಾಯದ ಏಳಿಗೆಗೆ ಅಂತ ಕೊಟ್ಟಿದ್ದಾರೆ. ಒಟ್ಟು ಮುನ್ನೂರ ತೊಂಬತ್ಮೂರು ಕೋಟಿ ರೂಪಾಯಿ ಬರೀ ಅಲ್ಪಸಂಖ್ಯಾತರ ಏಳಿಗೆಗೆ ಅಂತ ಕೊಟ್ಟಿದ್ದಾರೆ. ಸರಿ, ಅವ್ರ ವೋಟ್ ಬ್ಯಾಂಕ್ ಅವ್ರು ಏನೋ ಕೊಡ್ತಾರೆ, ನಾವು ಕನ್ನಡಿಗರು ಎರಡು ಸಾವಿರ ರೂಪಾಯಿಗೆ ಆಸೆ ಬಿದ್ದು ಏನೋ ವೋಟ್ ಮಾಡಿದ್ದೀವಿ, ಈಗ ಅವ್ರ ವೋಟ್ ಬ್ಯಾಂಕಿಗೆ ಅವ್ರು ಕೊಡ್ತಾರೆ ಬಿಡಿ ಅಂತ ನಾವೇನೋ ಬಿಟ್ಬಿಡ್ಬೋದು. ಆದರೆ ಈ ದುಡ್ಡೆಲ್ಲ ಎಲ್ಲಿಂದ ಬರ್ತಾ ಇದೆ? ಹಿಂದೂಗಳು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅಂತ ಹಾಕೋ ಹುಂಡಿ ಕಾಸಲ್ಲಿ, ಹಿಂದೂಗಳು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಅಂತ ಹಾಕೋ ದುಡ್ಡು, ಹಿಂದೂಗಳು ಅವರ ದೇವರ ಕಾರ್ಯಕ್ಕೆ ಅಂತ ಹಾಕೋ ದುಡ್ಡು ಮೇಲೆ ಟ್ಯಾಕ್ಸ್ ತಗೊಂಡು ದೇವಸ್ಥಾನದ ದುಡ್ಡನ್ನ ಲಪಟಾಯಿಸಿ ಇಲ್ಲಿ ಕೊಡ್ತಾ ಇದ್ದಾರೆ. ನೀವು ಹೇಳ್ಬೋದು ಈಗ ಇಲ್ಲ, ಧಾರ್ಮಿಕ ದತ್ತಿ ಇಲಾಖೆಯ ದುಡ್ಡು ಬರೀ ಹಿಂದೂ ದೇವಸ್ಥಾನಗಳಿಗೆ ಮಾತ್ರ ಹೋಗತ್ತೆ ಅಂತ. ಅದೆಲ್ಲ ಅಪ್ಪಟ ಸುಳ್ಳು. ನೀವು ಇವತ್ತು ಧಾರ್ಮಿಕ ದತ್ತಿ ಇಲಾಖೆಯ ವೆಬ್ಸೈಟ್ಗೆ ಹೋಗಿ ಆರಾಧನಾ ಯೋಜನಾ ಏನು ಅಂತ ನೋಡಿದ್ರೆ ನಿಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಅಲ್ಪಸಂಖ್ಯಾತರ ಕೋಮುಗಳಾದ ಮುಸ್ಲಿಂ, ಕ್ರಿಶ್ಚಿಯನ್ ಪ್ರಾರ್ಥನಾ ಮಂದಿರ, ಪೂಜಾ ಮಂದಿರವನ್ನು ನಿರ್ಮಿಸಲು ಈ ಯೋಜನೆಯನ್ನು ವಿಸ್ತರಿಸಲಾಗಿದೆ. ಅಂದರೆ ಹಿಂದೂಗಳು ದೇವಸ್ಥಾನಕ್ಕೆ ಕೊಡೋ ದುಡ್ಡು ಬರೀ ದೇವಸ್ಥಾನಗಳಿಗೆ ಖರ್ಚಾಗತ್ತೆ ಅನ್ನೋದು ಸುಳ್ಳು.
ಸೊ ಹಿಂದೂಗಳ ಕೈಗೆ ಸಿಕ್ಕಿದ್ದು ತಿಪ್ಟೂರ್ ತೆಂಗಿನಕಾಯಿ ಚಿಪ್ಪು, ಆದರೆ ಮುಸ್ಲಿಂ ಕೋಮಿನವರಿಗೆ ಕ್ರಿಶ್ಚಿಯನ್ ಕೋಮಿನವರಿಗೆ ಸಿಕ್ಕಿದ್ದು ಕೋಟ್ಯಾಂತರ ರೂಪಾಯಿ ಕನ್ನಡಿಗರ ದುಡ್ಡು. ಇದೆಲ್ಲ ನಾವು ನಂಬಲ್ಲ, ನೀವೇನೋ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ನಿಮಗೇನಾದರೂ ಇನ್ನೂ ಅನಿಸಿದರೆ ಈ ವಿಡಿಯೋ ಒಂದ್ಸತಿ ನೋಡಿ.
ದೇಶದ ಸಂಪತ್ತಿನಲ್ಲಿ ಮುಸ್ಲಿಮರಿಗೆ ಪಾಲು ಸಿಗಬೇಕು, ದೇಶದ ಸಂಪತ್ತು ಮುಸ್ಲಿಮರಿಗೆ ಹಂಚುತ್ತೇನೆ ಅಂತ ಮುಸ್ಲಿಂ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ನೀಡಿದ್ದಾರೆ.
ದೇಶದ ಆಸ್ತಿಯನ್ನ ದಲಿತರಿಗೆ ಹಂಚ್ತೀವಿ ಅಂತ ಹೇಳಲಿಲ್ಲ ಈ ಸಾಹೇಬರು, ಹಿಂದುಳಿದ ವರ್ಗದವರಿಗೆ ಹಂಚ್ತೀವಿ ಅಂತ ಹೇಳಲಿಲ್ಲ, ಮುಸ್ಲಿಮರಿಗೆ ಹಂಚ್ತಾರಂತೆ. ಸರಿ, ಈ ಪ್ರತಿಷ್ಠಿತ ಮಾಧ್ಯಮನೂ ಸುಳ್ಳು ಹೇಳ್ತಾ ಇದೆ, ಇದು ನಾವೆಲ್ಲ ನಂಬಲ್ಲ ಅಂತ ನೀವೇನಾದರೂ ಅಂದರೆ, ಸಂವಾದ ಫೌಂಡೇಶನ್, ಇದು first hand information, Samvada foundation ಒಂದು ಆರ್ ಟಿ ಐ ಹಾಕಿ ಒಂದು ಇನ್ಫಾರ್ಮೇಷನ್ನ ತರಿಸ್ಕೊಂಡಿದೆ. ಇದರಲ್ಲಿ ನಾವು ಕೇಳಿದ ಪ್ರಶ್ನೆ, ಎಸ್ ಸಿ ಎಸ್ ಟಿ ಅಂದರೆ ದಲಿತ ಸಮುದಾಯಕ್ಕೆ ಅಂತ ಮೀಸಲಿಟ್ಟಿದ್ದ ದುಡ್ಡನ್ನು ನೀವೆಷ್ಟು ಲಪ್ಟಾಯಿಸಿದ್ದೀರಾ ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಅಂತ. ಇದಕ್ಕೆ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರನೇ ಕೊಟ್ಟಿರುವಂತಹ ಉತ್ತರ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ. ದೇಶದ ಆಸ್ತಿಯನ್ನ ನೀವು ಹಿಂದೂಗಳಿಗೆ ಅಥವಾ ದಲಿತರಿಗೆ ಹಂಚದೇ ಇದ್ರೆ ಪರವಾಗಿಲ್ಲ, ಆದರೆ ಹಿಂದೂಗಳಿಗೆ ಅಥವಾ ದಲಿತರಿಗೆ ಅಂತ ಮೀಸಲಿಟ್ಟಿದ್ದ ಈ ದುಡ್ಡನ್ನು ಲಪ್ಟಾಯಿಸ್ತಾ ಇದ್ದೀರಲ್ಲ, ಅದನ್ನ ನಿಲ್ಲಿಸಿದ್ರೆ ಬಹಳ ಉಪಕಾರ ಮಾಡ್ದಂಗೆ ಆಗತ್ತೆ. ಇನ್ನು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ದಲಿತ ಸಮುದಾಯಕ್ಕೆ ಅಂತ ಮೀಸಲಿಟ್ಟಿದ್ದ ದುಡ್ಡನ್ನು ನಾವು ದಲಿತ ಸಮುದಾಯಕ್ಕೆ ಅಂತಾನೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಶಕ್ತಿ ಯೋಜನೆಯಲ್ಲಿ ಬಸ್ಸಲ್ಲಿ ಓಡಾಡೋ ಹೆಣ್ಮಕ್ಳು ದಲಿತರ ಮುಸ್ಲಿಮರ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ಆಧಾರ್ ಕಾರ್ಡಲ್ಲಿ ಇರತ್ತ ಅವ್ರು ದಲಿತರ ಮುಸ್ಲಿಮರ ಅಂತ ಹೆಂಗ್ ಗೊತ್ತಾಗತ್ತೆ? ಆ ಶಕ್ತಿ ಯೋಜನೆಗೆ ಅಂತ ಮೀಸಲಿಟ್ಟಿದ್ದೀರಲ್ಲ ಎಂಟುನೂರು ಚಿಲ್ಲರೆ ಕೋಟಿ, ಅದ್ರಲ್ಲಿ ಹೆಂಗ್ ಗೊತ್ತಾಗ್ತಾ ಇದೆ ನೀವು ದಲಿತರು ಓಡಾಡ್ತಾ ಇದ್ದಾರೆ ಅಂತ ಅಥವಾ ಹಿಂದೂಗಳೇ ಓಡಾಡ್ತಾ ಇದ್ದಾರೆ ಅಂತ? ಒಂದು ವೇಳೆ ಹಿಂದೂಗಳ ದುಡ್ಡನ್ನ ಹಿಂದೂಗಳಿಗೆ ಯೂಸ್ ಮಾಡ್ತಾ ಇದೀವಲ್ಲ ಅನ್ನೋದೇ ನಿಮ್ ಲಾಜಿಕ್ ಆದ್ರೆ, ಮುಸ್ಲಿಮ್ನವರಿಗೂ ಅವರ ದುಡ್ಡನ್ನ ಯೂಸ್ ಮಾಡಿ ವಫ್ ಆಸ್ತಿಗಳನ್ನೆಲ್ಲ ಮಾರಿಬಿಡಿ. ಪ್ರೈಮ್ ಲೊಕೇಶನ್ ನಲ್ಲಿ ಏನಕ್ಕೆ ಬೇಕು ಮಸೀದಿಗಳು? ಏಕಲವ್ಯ ಸ್ಕೂಲ್ಗಳನ್ನ ತೆರೆಯಿರಿ, ಲೈಬ್ರರಿಗಳನ್ನ ತೆರೆಯಿರಿ. ಪ್ರೈಮ್ ಲೊಕೇಶನ್ ಅಲ್ಲಿ ಮಸೀದಿ ಕಟ್ಟಿ ಅಲ್ಲೊಂದು ನಾಲ್ಕು ಸ್ಪೀಕರ್ ತಗಲಾಕೋದ್ರಿಂದ ನಾಯ್ಸ್ ಪೊಲ್ಯೂಷನ್ ಆಗತ್ತೆ. ಅದೇ ಅಲ್ಲೊಂದು ಲೈಬ್ರರಿ ಕಟ್ಟಿದ್ರೆ ಅಂಬೇಡ್ಕರ್ ಲೈಬ್ರರಿ ಅಂತ ಕಟ್ಟಿ, ಅದರಿಂದ ನಾಳೆ ಯಾರಿಗೆ ಗೊತ್ತು A P J Abdul Kalam ತಯಾರಾಗ್ಬೋದು ಅಥವಾ ಇನ್ನೊಂದು ಅಂಬೇಡ್ಕರೇ ತಯಾರಾಗ್ಬೋದಲ್ಲ. ಪ್ರೈಮ್ ಲೊಕೇಶನ್ನಲ್ಲಿ ಮಸೀದಿಗಳು, ಬಸ್ ಸ್ಟ್ಯಾಂಡ್ ಪಕ್ಕ ಮಸೀದಿಗಳು, ರೈಲ್ವೆ ಸ್ಟೇಷನ್ ಪಕ್ಕ ಮಸೀದಿಗಳು ಯಾಕೆ? ಆದರೆ ಇದ್ಯಾವುದನ್ನೂ ಮಾಡದ ಕಾಂಗ್ರೆಸ್ ದಲಿತರಿಗೆ ಅಂತ ಮೀಸಲಿಟ್ಟಿದ್ದ ದುಡ್ಡನ್ನು ಎತ್ತಿ ಮಸೀದಿ ಕಾಂಪೌಂಡ್ಗಳು ಕಟ್ಟಕ್ಕೆ ಅಂತ ಕಾಸು ಕೊಟ್ಟಿದ್ದಾರೆ. ಸಂವಾದ ಫೌಂಡೇಶನ್ ಕಲೆ ಹಾಕಿರೋ ಈ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ನು ಸುಳ್ಳು, ಸರ್ಕಾರ ನಮಗೆ ಕೊಟ್ಟಿರೋ ಡೇಟಾ ಸುಳ್ಳು ಅಂತ ಹೇಳಿದರೆ ಪರವಾಗಿಲ್ಲ. ನಿಮಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಮೊನ್ನೆಯಷ್ಟೇ ಕಾಂಗ್ರೆಸ್ ಸರ್ಕಾರ ಎಂಟೈರ್ ಮುಸ್ಲಿಂ ಕೋಮಿನ ಎಲ್ಲ ಜಾತಿಗಳನ್ನು ಸೇರಿದಂತೆ ಒ ಬಿ ಸಿ ಪಟ್ಟಿಗೆ ಸೇರಿಸಿದೆ. ಇದರ ಅರ್ಥ ಏನು? ಇಷ್ಟು ವರ್ಷಗಳು ಹಿಂದುಳಿದ ವರ್ಗದವರು ಪಡಿತಾ ಇದ್ದಂತಹ ರಿಸರ್ವೇಷನ್ನು, ಅವರು ಪಡಿತಾ ಇದ್ದಂತಹ ಸೌಲಭ್ಯಗಳು, ಸ್ಕೂಲ್ನಲ್ಲಿ ಪಡಿತಾ ಇದ್ದಂತಹ ಸೀಟ್ಗಳು ಇನ್ಮೇಲೆ ಮುಸ್ಲಿಂ ಕೋಮಿನವರ ಪಾಲಾಗತ್ತೆ. ಇದು ಇವರ ಮ್ಯಾನಿಫೆಸ್ಟೋಲ್ ಹೇಳಿದ್ದಾರೆ. ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ ನೋಡಿ, we will ensure that minorities receive their fair share of opportunity in education, health care, public employment, public works contract. ಅಂದರೆ ಸರ್ಕಾರದ ಕಾಂಟ್ರಾಕ್ಟ್ಗಳು, ಸರ್ಕಾರದ ಕೆಲಸಗಳು, ಶಾಲೆಗಳಲ್ಲಿ ಸೀಟ್ಗಳು, ಇವೆಲ್ಲವನ್ನ ಕರೆಕ್ಟಾಗಿ ಮೈನಾರಿಟೀಸ್ಗೆ ಹೋಗೋ ಥರ ನೋಡ್ಕೊತಾರಂತೆ. ಯಾವುದೇ ಕಾರಣಕ್ಕೂ ಕೇಂದ್ರದಲ್ಲಿ ಇವ್ರು ಬರಲ್ಲ ಅಂತ ಗೊತ್ತಿದ್ರೂ ಕೂಡ ಕರ್ನಾಟಕದಲ್ಲಿ ಆಲ್ರೆಡಿ ಇದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಹಿಂದೂ ಧರ್ಮದ ಹಿಂದುಳಿದ ವರ್ಗದವರಿಗೆ ಮೀಸಲಿಟ್ಟಿದ್ದ ಈ ಎಲ್ಲ ಸೌಲಭ್ಯಗಳು ಇನ್ಮೇಲೆ ಮುಸ್ಲಿಂ ಕೋಮಿನವರ ಪಾಲಾಗತ್ತೆ. ಇಷ್ಟೆಲ್ಲ ಸಾಕ್ಷಿಗಳು ಕೊಟ್ಟರು ಎರಡು ಸಾವಿರ ರೂಪಾಯಿ ಆಸೆಗೆ ಏನಾದರೂ ನಾವು ಮತ್ತೆ ಕಾಂಗ್ರೆಸ್ಸಿಗೆ ಓಟ್ ಹಾಕಿದರೆ ಅವರದೇ ಪಕ್ಷದ ಮಕ್ಕಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ, ಅನ್ಯಾಯ ನಾಳೆ ನಮ್ಮ ಮಕ್ಕಳ ಮೇಲೂ ಆಗತ್ತೆ. ಉದಾಹರಣೆಗೆ ಹಿಂದೂ ಕಾರ್ಯಕರ್ತನೊಬ್ಬನನ್ನ ಎನ್ ಐ ಎ ಅವರು ಕರ್ಕೊಂಡೋದ್ರು ಸಾಕ್ಷಿಗೆ ಅಂತ, ಅವನ್ನ ಕೈದಿ ಅಂತ ಕರ್ಕೊಂಡೋಗಿಲ್ಲ. ಆಗ ದಿನೇಶ್ ಗುಂಡೂರಾವ್ ಅವರು ಟ್ವೀಟ್ ಮಾಡ್ತಾರೆ, ಕೇಸರಿ ಭಯೋತ್ಪಾದನೆ ಅಂತ. ಅದೇ ರಾಮೇಶ್ವರಂ ಕೆಫೆ ಬ್ಲಾಸ್ಟಲ್ಲಿ ಸಿಕ್ಕಾಕೊಂಡ ಹಂದಿಗಳ ಬಗ್ಗೆ ಇವ್ರು ಯಾವತ್ತೂ ಟ್ವೀಟ್ ಮಾಡಲಿಲ್ಲ. ಏನಕ್ಕೆ ಈ ಇಸ್ಲಾಮಿಕ್ ಭಯೋತ್ಪಾದನೆ ಜಾಸ್ತಿ ಆಗ್ತಾ ಇದೆ ಅಂತ ಕೇಳಲಿಲ್ಲ ಇವರು. ಯಾಕೆ? ಅವ್ರ ವೋಟ್ ಬ್ಯಾಂಕಿಗೆ ಬೇಜಾರಾಗತ್ತೆ. ಕಾಂಗ್ರೆಸ್ನವರೆಲ್ಲ ಜಾತ್ಯತೀತರು, ಕೋಮುವಾದಿಗಳಲ್ಲ ಅನ್ನೋ ಮಾತು ನಿಜಾನೇ ಆಗಿದ್ದಿದ್ರೆ ಕೇಸರಿ ಭಯೋತ್ಪಾದನೆ ಅಂತ ಬರೆದಾಗ ಬರಿಬೇಕಾಗಿತ್ತು ಇವಾಗಲೂ ನೀವು ಇಸ್ಲಾಮಿಕ್ ಭಯೋತ್ಪಾದನೆ ಜಾಸ್ತಿ ಆಗ್ತಾ ಇದೆ, ನಾವು ಇದನ್ನು ತಡೆಗಟ್ತೀವಿ ಅಂತ. ಆ ತಾಕತ್ ಯಾರಿಗೂ ಇಲ್ವಲ್ಲ ಕಾಂಗ್ರೆಸ್ನಲ್ಲಿ. ಯಾಕೆ? ಯಾಕೆ ಅಂದರೆ ಕೇಸರಿ ಭಯೋತ್ಪಾದನೆ ಅಂತ ಬರೆದಾಗ ಯಾರು ನಿಮಗೆ ಬೈಯಲ್ಲ. ಆದರೆ ಇಸ್ಲಾಮಿಕ್ ಭಯೋತ್ಪಾದನೆ ಅಂತ ಬರೆದು ಬಿಟ್ರೆ ನಿಮಗೆ ಬರೋ ಓಟ್ಗಳೆಲ್ಲ ಹೋಗ್ಬಿಡುತ್ತೆ. ಇದಕ್ಕೆ ಹೇಳೋದು ಫುಲ್ ಪಾಕಿಸ್ತಾನಿ ಮನಸ್ಥಿತಿ ಅಂತ. ಹಾಫ್ ಪಾಕಿಸ್ತಾನ ಅಲ್ಲ, ಫುಲ್ ಪಾಕಿಸ್ತಾನ್ ಮನಸ್ಥಿತಿ ಇದು. ಇನ್ನು ಮುಂದೆ ನಾನು ಕೊಡುವಂತಹ ಅಂಕಿಅಂಶಗಳೆಲ್ಲ ಬರೀ ಉದಾಹರಣೆಗೆ, ಯಾರು ಆತಂಕ ಪಡೋದು ಬೇಕಾಗಿಲ್ಲ. ಯಾಕೆ ಅಂದರೆ ಜನಗಳು ಹುಮ್ಮಸ್ಸಿನಿಂದ ಬಂದು ವೋಟ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಈ ಜನ್ಮದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದಿಲ್ಲ. ಇದು ಬರೀ ಉದಾಹರಣೆಗೆ. ಒಂದು ವೇಳೆ ಇವರೇನಾದರೂ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಪ್ಲಾನ್ ಇಂಪ್ಲಿಮೆಂಟ್ ಮಾಡಿದರೆ ಏನಾಗಬಹುದು ಅಂತ. ಉದಾಹರಣೆಗೆ ಒಂದು ಹೆಂಡತಿ, ಎರಡು ಅಥವಾ ಮೂರು ಮಕ್ಕಳು, ಸೊ ಟೋಟಲ್ ಐದು ಜನದ ಕುಟುಂಬ ಇದೆ ಅಂತ ಅನ್ಕೊಳ್ಳಿ. ಇವರ ಲೈಫ್ ಟೈಮ್ ಸೇವಿಂಗ್ಸ್, ಜೀವನ ಪರ್ಯಂತ ಉಳಿತಾಯ ಮಾಡಿರುವಂತಹ ದುಡ್ಡು ಒಂದು ಹತ್ತು ಲಕ್ಷ ಅನ್ಕೊಳ್ಳೋಣ. ಇನ್ನೊಂದು ಕಡೆ ನಾಲ್ಕು ಜನ ಹೆಂಡತೀರು, ಹದಿನೈದು ಜನ ಮಕ್ಕಳು ಪ್ಲಸ್ ಗಂಡ, ಸೊ ಇಪ್ಪತ್ತು ಜನರ ಕುಟುಂಬ. ಒಂದು ಕಡೆ ಐದು ಜನರ ಕುಟುಂಬ, ಹತ್ತು ಲಕ್ಷ ರೂಪಾಯಿ ಸೇವಿಂಗ್ಸ್ ಇದೆ. ಇನ್ನೊಂದು ಕಡೆ ಇಪ್ಪತ್ತು ಜನರ ಕುಟುಂಬ, ಒಂದು ರೂಪಾಯಿ ಕೂಡ ಸೇವಿಂಗ್ಸ್ ಇಲ್ಲ. ಈಗ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಮಾಡಿದಾಗ ಇಪ್ಪತ್ತೈದು ಜನ ಇದ್ದಾರೆ, ಅದರಲ್ಲಿ ಹತ್ತು ಲಕ್ಷ ಮಾತ್ರ ದುಡ್ಡಿದೆ. ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀರಾ? ಒಬ್ಬೊಬ್ಬರಿಗೆ ತಲಾ ನಲವತ್ತು ಸಾವಿರ ರೂಪಾಯಿ ಬರುತ್ತೆ. ಸೊ ಇದರಿಂದ ಸಮಾನತೆ ಬಂತಾ? ಹೌದು, ಸಮಾನತೆ ಬಂದಿದೆ. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ನಲ್ವತ್ತು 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 ಸಾವಿರ ಬಂದಿದೆ. ಸೊ ಈಗ ಸಮಾಜದಲ್ಲಿ ಸಮಾನತೆ ಬಂದಿದೆ, ಬಡತನ ಹೋಗ್ಬಿಟ್ಟಿದೆ. ಮೇಲ್ನೋಟಕ್ಕೆ ಹಿಂಗೆ ಕಾಣುತ್ತಲ್ಲ, ಒಮ್ಮೆ ಇದರ ಅಂಕಿಅಂಶ ನೋಡೋಣ, ಒಮ್ಮೆ ಇದರ ಡೇಟಾ ನೋಡೋಣ. ಐದು ಜನ ಇರೋ ಕುಟುಂಬದವರಿಗೆ ತಲಾ ನಲ್ವತ್ತು ನಲ್ವತ್ತು ಸಾವಿರ ಅಂದರೆ ಎರಡು ಲಕ್ಷ ರೂಪಾಯಿ ಸಿಗತ್ತೆ. ಅವನು ಅವನ ಮಕ್ಕಳಿಗೆ ಅಂತ ಕಷ್ಟಪಟ್ಟು ದುಡಿದಿರ್ತಾನೆ ಹತ್ತು ಲಕ್ಷ, ಇವನಿಗೆ ಸಿಗೋದು ಎರಡು ಲಕ್ಷ. ಮಕ್ಕಳನ್ನ ಹೆರೋದೇ ಕೆಲಸ ಮಾಡ್ಕೊಂಡಿರ್ತಾನಲ್ಲ ಇನ್ನೊಬ್ಬ, ಹದಿನೈದು ಜನ ಮಕ್ಕಳಿರ್ತಾರಲ್ಲ, ಇಪ್ಪತ್ತು ಜನರ ಕುಟುಂಬ, ಅವನಿಗೆ ಸಿಗೋದು ಎಂಟು ಲಕ್ಷ. ಎಲ್ಲಿದೆ ರೀ ಸಮಾನತೆ?
ಇದೇನಾ ನಿಮ್ಮ ವೆಲ್ತ್ ರೀಡಿಸ್ಟ್ರಿಬ್ಯೂಷನ್ ಪ್ಲಾನ್ ಅಂದರೆ? ಸೊ ಇದನ್ನ ತರ್ತಾರಂತೆ ತಪಸ್ವಿ ರಾಹುಲ್ ಗಾಂಧಿ ಅವರು. ಇನ್ನು ಇದನ್ನೆಲ್ಲ ಕಾಂಗ್ರೆಸ್ ಅವರು ಎಲ್ಲಿ ಹೇಳಿದ್ದಾರೆ? ನಾನು ಆಗಲೇ ಹೇಳಿದ್ನಲ್ಲ, ಅವರ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ ಅಂತ, ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದಾರೆ ಅಂತ. Socio economic and caste census, ಸಾಮಾಜಿಕ, ಆರ್ಥಿಕ ಹಾಗೂ ಜಾತಿ ಗಣತಿ, ಇದನ್ನೆಲ್ಲ ಮಾಡಿ ನಮ್ಮ ಹತ್ರ ಎಷ್ಟೆಷ್ಟಿದೆ ಅಂತ ನೋಡಿ, ನಮ್ಮ ಆದಾಯ ಏನಾದರೂ ಜಾಸ್ತಿ ಇದ್ದು ನಮ್ಮ ಉಳಿತಾಯ ಏನಾದರೂ ಜಾಸ್ತಿ ಇದ್ದರೆ ಅದನ್ನು ಎತ್ಕೊಂಡೋಗಿ ಮೈನಾರಿಟೀಸ್ನ ಎಂಪವರ್ ಮಾಡಿಬಿಡ್ತಾರಂತೆ. ಹಿಂದೂಗಳ ರಕ್ತ ಕುಡಿದ್ರೆ ಸಾಕಾಗಲ್ಲ, ಅವರನ್ನು ಸರ್ವನಾಶ ಮಾಡಿಬಿಡ್ಬೇಕು ಅಂತ ನಿಂತಿರುವಂತಹ ಕಾಂಗ್ರೆಸ್ ಪಕ್ಷ ಇಷ್ಟು ಸಾಲದು ಅಂತ ಮೊನ್ನೆ ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಭಾರತದಲ್ಲೂ ಡಿಸ್ಕಸ್ ಆಗಬೇಕು ಅಂತ ಹೇಳಿದ್ದಾರೆ. ಏನು ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಅಂತ ನೋಡೋದಾದರೆ, ಪಿತ್ರಾರ್ಜಿತ ಸೊತ್ತು ಮಕ್ಕಳಿಗೆ ಬರೋದ್ರಲ್ಲಿ ಐವತ್ತೈದು ಪರ್ಸೆಂಟ್ ಸರ್ಕಾರಕ್ಕೆ ಹೋಗ್ಬಿಡ್ಬೇಕಂತೆ, ಇನ್ನು ನಲವತ್ತೈದು ಪರ್ಸೆಂಟ್ ಮಾತ್ರ ಮಕ್ಕಳಿಗೆ ಹೋಗ್ಬೇಕಂತೆ. ಒಂದು ವೇಳೆ ಒಬ್ಬ ರೈತನ ಹತ್ರ ಒಂದು ಎಕರೆ ಜಮೀನಿದ್ರೆ, ಒಂದು ವೇಳೆ ಅವನು ತೀರ್ಕೊಂಡ್ಬಿಟ್ಟಾಗ ಆ ಒಂದು ಎಕರೆ ಜಮೀನಲ್ಲಿ ಇಪ್ಪತ್ತೆರಡು ಗುಂಟೆಗಳು ಸರ್ಕಾರಕ್ಕೆ ಹೋಗುತ್ತೆ, ಹದಿನೆಂಟು ಗುಂಟೆ ಅವ್ರ ಮಕ್ಕಳಿಗೆ ಹೋಗುತ್ತೆ. ಇನ್ನು ಆ ಹದಿನೆಂಟು ಗುಂಟೆ ಆ ಮಕ್ಕಳು ಅವ್ರ ಮಕ್ಕಳಿಗೆ ಕೊಡಬೇಕಾದ್ರೆ ಮತ್ತೆ ಹತ್ತು ಗುಂಟೆ ಸರ್ಕಾರಕ್ಕೆ ಹೋಗುತ್ತೆ, ಎಂಟು ಗುಂಟೆ ಅವ್ರ ಮಕ್ಕಳಿಗೆ ಹೋಗುತ್ತೆ. ಸೊ ಮೂರನೇ ತಲೆಮಾರಿನಷ್ಟೊತ್ತಿಗೆ ರೈತರ ಬಳಿ ಇರುವ ಜಮೀನೆಲ್ಲ ಸರ್ಕಾರದ ಪಾಲಾಗತ್ತೆ. ಸೊ ಇದೇ ಇನ್ಹೆರಿಟೆನ್ಸ್ ಟ್ಯಾಕ್ಸ್, ಇದು ಅಮೆರಿಕದಲ್ಲಿ ಆಲ್ರೆಡಿ ಇದೆ. ಇದು ಬಹಳ ಒಳ್ಳೆಯ ಕಾಯ್ದೆ. ಭಾರತದಲ್ಲೂ ಇದ್ರ ಬಗ್ಗೆ ಡಿಸ್ಕಷನ್ ಆಗಬೇಕು, ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರದ ಮುಖಂಡ ಸ್ಯಾಮ್ ಪಿಟ್ರೋಡಾ, ಇನ್ನು ರಾಹುಲ್ ಗಾಂಧಿ ಅವರಿಗೆ ಅಡ್ವೈಸರ್ ಕೂಡ. ಸೊ ಈ ಪುಣ್ಯಾತ್ಮ ಈ ಥರ ಹೇಳಿದ್ದಾರೆ. ಆದರೆ ಆತಂಕ ಪಡುವಂಥದ್ದೇನೂ ಇಲ್ಲ. ನಾನು ಆಗಲೇ ಹೇಳಿದಾಗೆ ಜನಗಳು ಹುಮ್ಮಸ್ಸಿನಿಂದ ಬಂದು ವೋಟ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ, ಅಂದರೆ ಹಿರಿಯರು, ಯುವಕರು ಎಲ್ಲ ಬಿಸಿಲಲ್ಲೂ ಕೂಡ ಬಂದು ವೋಟ್ ಮಾಡ್ತಾ ಇರೋದು ನೋಡ್ತಾ ಇದ್ರೆ, ಈ I N D I ಮೈತ್ರಿಕೂಟ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಟರ್ಮ್ ಅಧಿಕಾರ ಹಿಡಿಯುವಂಥ ಯಾವುದೇ ಸಾಧ್ಯತೆಗಳಿಲ್ಲ. ಆದರೆ ನಾವು ಮೈಮರಿಬಾರ್ದು ಅಷ್ಟೇ. ಅವರು ವೋಟ್ ಮಾಡ್ತಾ ಇದ್ದಾರೆ, ಸರತಿ ಸಾಲಲ್ಲಿ ನಿಂತು ಮಳೆ, ಬಿಸಿಲು, ಚಳಿ, ಗಾಳಿ ಯಾವುದಕ್ಕೂ ಅಂಜದೆ ಅವರು ವೋಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಾವೇನಾದರೂ ಮೈ ಮರೆತು ಮನೆಯಲ್ಲೇ ಕೂತ್ರೆ ಅಂದ್ಕೊಂಡಿರೋ ನಾನ್ನೂರು ಕಷ್ಟ ಆಗ್ಬೋದು. ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಒಂದು ದಿನ ಬಿಸಿಲಲ್ಲಿ ಹೋಗಿ ವೋಟ್ ಮಾಡಿದರೆ ನೆಕ್ಸ್ಟ್ ಐದು ವರ್ಷ ನಮ್ಮ ಮಕ್ಕಳು ನಾವು ಸುಖವಾಗಿರಬಹುದು. ಅಂದರೆ ಮಾಡೋದೆಲ್ಲ ಸಂಸಾರ ಚೆನ್ನಾಗಿರಲಿ ಅಂತ ಅಲ್ವಾ? ಇಷ್ಟೆಲ್ಲ ಮಾಡೋ ನಾವು ಒಂದು ದಿವಸ ಬಿಸಿಲು ಅಂತ ನಾವೇನಾದರೂ ಮನೇಲಿ ಉಳ್ಕೊಂಬಿಟ್ರೆ ದೇಶ ಅಧೋಗತಿ ಆಗತ್ತೆ. ಲಕ್ಷಾಂತರ ಜನ ಹಿಂದೂಗಳ ರಕ್ತ ಈ ನೆಲದ ಮೇಲೆ ಹರಿದಿದ್ದಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇಂಥ ದೇಶವನ್ನು ಅಕ್ಕಿಗೆ ನೂರ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಅಂತ ಪ್ರತ್ಯೇಕ ರಾಷ್ಟ್ರ ಆಗಕ್ಕೆ ಬಿಡಬೇಡಿ. ಬಿರಿಯಾನಿಗೆ ಆಸೆ ಪಟ್ಟು ಗುಲಾಮರ ಥರ ಬಾಳೋದಕ್ಕಿಂತ ಹೊಟ್ಟೆಗೆ ಇಟ್ಟಿಲ್ಲ ಅಂದರೂ ಸ್ವಾಭಿಮಾನದಿಂದ ಸಾಯೋಣ. ಬಿಸಿಲೇ ಇರಲಿ ಮಳೆನೇ ಇರಲಿ ಹೋಗಿ ವೋಟ್ ಮಾಡಿ, ಬಿಡಬೇಡಿ.